Baa baa black sheep, have you any wool? Yes sir, yes sir, three bags full. Max cinema ಹೇಗಿದೆ? ಇದು ತಮಿಳು ಚಿತ್ರ ಕೈತಿ ಸಿನಿಮಾದ ರೀಮೇಕ. ಒಂದೇ ರಾತ್ರಿ ನಡೆಯೋ ಕಥೆ ಆಗಿರೋದ್ರಿಂದ ಸುದೀಪ್ ಸ್ಕ್ರೀನ್ ಸ್ಪೇಸ್ ಎಷ್ಟು ಕೊಟ್ಟಿದ್ದಾರೆ? ಸುದೀಪ್ ಅವರ ಈ ಹಿಂದಿನ ಸಿನಿಮಾ ವಿಕ್ರಾಂತ್ ರೋಣ ಸಿನಿಮಾ ಕೈ ಕೊಟ್ಟಿದ್ರಿಂದ ಸುದೀಪ್ ಅಭಿಮಾನಿಗಳಿಗೆ ಬಹಳ ನಿರೀಕ್ಷೆ ಇತ್ತು, ಮ್ಯಾಕ್ಸ್ ಸಿನಿಮಾ ನೋಡಲೇಬೇಕು ಅಂತ. ಈ ಸಿನಿಮಾ ನಿರೀಕ್ಷೆ ಮೂಡಿಸುತ್ತಾ ಅಥವಾ ಏನು? ಇಲ್ಲಿದೆ ನೋಡಿ. ಮ್ಯಾಕ್ಸ್ ಸಿನಿಮಾ ಹೇಗಿದೆ? ಇದು ನಮ್ಮ ರಿವ್ಯೂ ಅಷ್ಟೇ. ಸಿನಿಮಾ ಚೆನ್ನಾಗಿದೆಯೋ ಇಲ್ವೋ ಅನ್ನೋದನ್ನ ಸಿನಿಮಾ ಥಿಯೇಟರ್ಗೆ ಹೋಗಿ ನೀವೇ ನೋಡಿ. ನಾವು ನೋಡಿದ ಮ್ಯಾಕ್ಸ್ ಮ್ಯಾಕ್ಸಿಮಮ್ ಮಾಸ್ ಅಂತಲೇ ಹೇಳಬಹುದು. ಒಂದು ರೀತಿಯಲ್ಲಿ ಹೇಳಬೇಕು ಅಂದರೆ ಸುದೀಪ್ ಅಭಿಮಾನಿಗಳಿಗೆ ಮ್ಯಾಕ್ಸ್ ಹಬ್ಬವಿದ್ದಂತೆ. ಇಲ್ಲಿ ಕಿಚ್ಚ ಸುದೀಪ್ ಅರ್ಜುನ್ ಮಹಾಕ್ಷಯ್ ಅಲಿಯಾಸ್ ಮ್ಯಾಕ್ಸ್ ಆಗಿ ಇಡೀ ಥಿಯೇಟರ್ಗೆ ಕಿಚ್ಚು ಹಚ್ಚಿದ್ದಾರೆ. ಮಾಸ್ ಅಂದರೆ ಸುದೀಪ್, ಸುದೀಪ್ ಅಂದರೆ ಮಾಸ್ ಅನ್ನೋ ರೀತಿ ಚಿತ್ರಕಥೆಯನ್ನ ಕಟ್ಟಿಕೊಟ್ಟಿದ್ದಾರೆ ನಿರ್ದೇಶಕರಾದ ವಿಜಯ್ ಕಾರ್ತಿಕೇಯ. ಎರಡನೇ ಪ್ರಶ್ನೆ, ಇದು ತಮಿಳು ಚಿತ್ರ ಕೈತಿ ಮೂವಿಯ ತದ್ರೂಪವಾ? ಇಲ್ಲ, ಕೈತಿ ಸಿನಿಮಾನೇ ಬೇರೆ, ಮ್ಯಾಕ್ಸ್ ಸಿನಿಮಾನೇ ಬೇರೆ ಕತೆ. ಒಂದು ಹೊಂದಾಣಿಕೆ ಏನಪ್ಪಾ ಅಂದರೆ ತಮಿಳಿನ ಕೈತಿ ಸಿನಿಮಾ ಕೂಡ ಒಂದೇ ರಾತ್ರಿಯಲ್ಲಿ ನಡೆಯೋ ಕತೆ, ಮ್ಯಾಕ್ಸ್ ಕೂಡ ಒಂದೇ ರಾತ್ರಿಯಲ್ಲಿ ನಡೆಯೋ ಕತೆ ಅಷ್ಟೇ ಹೊರತು ಎರಡಕ್ಕೂ ಹೋಲಿಕೆ ಇಲ್ಲ. ಮ್ಯಾಕ್ಸ್ ಸಿನಿಮಾ ಹೆಚ್ಚಾಗಿ ಮಾಸ್ ಆಡಿಯನ್ಸ್ಗೆ ಇಷ್ಟವಾಗೋ ಸಿನಿಮಾ. ಇನ್ನು ತಾರಾಗಣ ನೋಡೋದಾದರೆ ದೊಡ್ಡ ಲಿಸ್ಟೇ ಇದೆ. ವರಲಕ್ಷ್ಮಿ ಶರತ್ ಕುಮಾರ್, ಸುನೀಲ್, ಉಗ್ರಂ ಮಂಜು, ಸಂಯುಕ್ತ ಹೊರ್ನಾಡ್, ಸುಕೃತ ವಾಗ್ಲೆ, ಇಳವರಸು, ಪ್ರಮೋದ್ ಶೆಟ್ಟಿ, ಹೀಗೆ ದೊಡ್ಡ ದೊಡ್ಡ ತಾರಾದಂಡೆ ಇದೆ. ಕತೆ ಒನ್ಲೈನ್ ಹೇಳೋದಾದರೆ ಭ್ರಷ್ಟ ರಾಜಕಾರಣಿಗಳು ಮತ್ತು ಅವರ ಮಕ್ಕಳು ಪೊಲೀಸ್ ಡಿಪಾರ್ಟ್ಮೆಂಟ್ನ ಕೆಲವು ಮಂದಿಯನ್ನ ಕೈಗೊಂಬೆ ಮಾಡಿಕೊಂಡಾಗ ಏನೆಲ್ಲ ಆಗುತ್ತೆ ಅನ್ನೋದೇ ಸ್ಟೋರಿ. ಒನ್ಲೈನ್ ಕೇಳಿ ನಿಮಗೆ ಇದು ನಾರ್ಮಲ್ ಸಿನಿಮಾ ಅನ್ನಿಸಬಹುದು, ಆದರೆ ಸಿನಿಮಾ ಒಳಗೆ ಬೇರೆ ಬೇರೆ ಆಯಾಮಗಳಿದೆ. ಅದನ್ನು ಥಿಯೇಟರ್ನಲ್ಲಿ ನೋಡಿ, ಅದರ ಮಜಾನೇ ಬೇರೆ. 2 ಗಂಟೆ 13 ನಿಮಿಷ ಸಿನಿಮಾ ಇದಾಗಿದ್ದು, ಫಾಸ್ಟ್ ಸ್ಕ್ರೀನ್ ಪ್ಲೇ ಮೂಲಕ ನಿಮ್ಮನ್ನು ಸೀಟ್ ಎಡ್ಜ್ನಲ್ಲಿ ಕೂರಿಸೋದ್ರಲ್ಲಿ ಮ್ಯಾಕ್ಸ್ ಸಿನಿಮಾ ಗೆದ್ದಿದೆ. ಇನ್ನು ಅರ್ಜುನ್ ಮಹಾಕ್ಷಯ ಅಂದರೆ ಸುದೀಪ್ ಅವರ ಬಗ್ಗೆ ಈ ಮೊದಲೇ ಹೇಳಿದ್ದಾಗಿದೆ. ಮಾಸ್ ಸಿನಿಮಾಗೆ ಸುದೀಪ್ ಎತ್ತಿದ ಕೈ. ಇಲ್ಲಿ ಮಾಸ್ಗೆ ಕ್ಲಾಸ್ ಫೀಲ್ ಕೊಡೋದಕ್ಕೆ ಕ್ರೈಮ್ ಬ್ರಾಂಚ್ ಇನ್ಸ್ಪೆಕ್ಟರ್ ರೂಪಾ ಇದ್ದಾರೆ. ಈ ಪಾತ್ರವನ್ನ ನಟಿ ವರಲಕ್ಷ್ಮಿ ಶರತ್ ಕುಮಾರ್ ಅರೆದು ರುಬ್ಬಿ ಸ್ಕ್ರೀನ್ ಮೇಲೆ ರಾರಾಜಿಸ್ತಾರೆ. ಇನ್ನು ನಮ್ಮ ಕನ್ನಡದ ನಟರಾದ ಉಗ್ರಮಂಜು, ಸಂಯುಕ್ತ ಹೊರ್ನಾಡ್, ಸುಕೃತ ವಾಗ್ಲೆ ಕೊಟ್ಟಿರುವ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದಾರೆ. ಒಟ್ಟಿನಲ್ಲಿ ಎಲ್ಲ ಆ್ಯಂಗಲ್ನಲ್ಲೂ ನೋಡೋದಾದ್ರೆ ಮ್ಯಾಕ್ಸ್ ಸಿನಿಮಾ ಕೊಟ್ಟ ಕಾಸಿಗೆ ಮೋಸ ಮಾಡೋದಿಲ್ಲ. ಮಾಸ್ ಪ್ರಿಯರಿಗೆ ಇದೊಂದು ರೀತಿ ಹಬ್ಬದೂಟ.